ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. kashi ಬಗ್ಗೆ ನಾವು ಮಾತಾಡ್ತಾ ಇದ್ವು. ಇದುವರೆಗೆ kashi ಗುಡಿಗಳ ಬಗ್ಗೆ ಎಲ್ಲ ಆಯಿತು.
ಸನತ್ಕುಮಾರ ಸರ್ವಜ್ಞ ಶೃಣು ಮೇ ಪರಮಂ ಶುಭಂ. ಯಾವದ್ಗರ್ವೋ ಭವೇತ್ತಾವತ್ ಜ್ಞಾನಗುಪ್ತಿಃ ವಿಶೇಷತಃ. ತ್ಯಕ್ತ್ವಾಭಿಮಾನಂ ಪುರುಷಃ ಜಾನಾತಿ ಪರಮೇಶ್ವರಂ. ಗರ್ವಿಣಂ ಹಂತಿ ವಿಶ್ವೇಶಃ ಜಾತೋ ಗರ್ವಾಪಹಾರಕಃ. ಕಪಾಲಂ ಬ್ರಹ್ಮಣಃ ಸದ್ಯಃ ಭೈರವಸ್ಯ ಕರಾಂಬುಜಾತ್ ಪಪಾತ ಭುವಿ ತತ್ತೀರ್ಥಂ ಅಭೂತ್ ಕಾಪಾಲಮೋಚನಂ. ಕಪಾಲಮೋಚನಂ ಕಾಶ್ಯಾಂ ಯಃ ಸ್ಮರೇತ್ ತೀರ್ಥಮುತ್ತಮಂ. ಇಹಾನ್ಯತ್ರಾಪಿ ಯತ್ ಪಾಪಂ ಕ್ಷಿಪ್ರಂ ತಸ್ಯ ಪ್ರಣಶ್ಯತಿ.
ಪ್ರಸಿದ್ಧ ಮೆಸೊಪಟೋಮಿಯಾ ಅಂತ ಕೇಳಿರ್ಬೋದೆಲ್ಲ, ಅಲ್ಲೊಂದು ಸಾಹಿತ್ಯ ರೂಪವಾಗಿ ಮನೋರಂಜಕ ಕಥೆ ಬಂದಿದೆ. ಮರಣ ಅಂದ್ಕೂಡಲೇ ನಮ್ಮ ಎಲ್ಲರ ಮನಸ್ಸಿನಲ್ಲೂ ಹೇಳೋದು ಒಂಥರ ಜಿಗುಪ್ಸೆ ಥರದ ವಿಷಯ, ಯಾರಿಗೂ ಬೇಡವಾದ ವಿಷಯ. ಆದರೆ ಮನೋರಂಜಕವಾಗಿ ಒಂದು ಕತೆ ಮಾಡಾಕ್ಬಿಟ್ಟಿದ್ದಾರೆ ಮೆಸೊಪೊಟೇಮಿಯಾರು ಅಂದರೆ ಅದು ಆಶ್ಚರ್ಯ ತರಬೇಕದು. ಅದು ಅದ್ಭುತವಾಗಿದೆ ಕತೆ, ತುಂಬ ಚೆನ್ನಾಗಿದೆ. ಆ ಕತೆಗೆ ಡಯಲಾಗ್ ಆಫ್ ಪೆಸಿಮಿಸಮ್ ಅಂತ ಕರೀತಾರೆ, ಹತಾಶ ಪ್ರಪಂಚದ ಸಂಭಾಷಣೆ. ಇದು ಸಂಭಾಷಣೆ ರೂಪದಲ್ಲಿದೆ ಇದು. ಸೊ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ತುಂಬ ಚೆನ್ನಾಗಿ ಸರಳ ಇದೆ. ಒಂದು ಗುಣ, ಒಬ್ಬ ಯಜಮಾನ ಒಬ್ಬ ಗುಲಾಮರ ಕಥೆ ಇದು. ಆ ಯಜಮಾನ ಗುಲಾಮನ ಹತ್ರ ಮಾತಾಡ್ತಾರೆ, ಸಂಭಾಷಣೆ ಮಾಡ್ತಾರೆ. ಅವನೇನು ಹೇಳ್ತಾನೆ, ಅವನು ಗುಲಾಮನಿಗೆ ಹೇಳ್ತಾನೆ, ಏ ಗುಲಾಮ, ನನ್ನ ಮಾತು ಒಪ್ಪುತ್ತೀಯಾ ಅಂತ ಕೇಳ್ತಾನೆ. ಹೌದು ದಣಿ ಅಂತಾನೆ ಅವನು. ಹಾಗಾದರೆ ನೋಡು, ನಾನೊಬ್ಬ ಹೆಣ್ಣನ್ನು ಪ್ರೀತಿಸ್ ಪ್ರೇಮಿಸುವೆ, ಪ್ರೇಮಿಸಿ ಪ್ರಭು, ಅದಕ್ಕೇನು ಅಂತ ನಾನು ಉತ್ತರ ಕೊಡ್ತಾನೆ ಅವನು. ಯಾವ ಮನುಷ್ಯ ಪ್ರೇಮಿಸ್ತಾನೆಯೋ ಅವನು ತನ್ನ ಇಷ್ಟಾರ್ಥ ಮತ್ತು ಸಂಕಟವನ್ನು ಮರೆಯುವನು ಅಂತ. ಆವಾಗ ಅವನು ಹೇಳ್ತಾನೆ ಯಜಮಾನ, ಏ ಗುಲಾಮ, ಅದು ಹಾಗಲ್ಲ, ನಾನು ಹೆಣ್ಣನ್ನು ಪ್ರೇಮಿಸಲಾರೆ, ಬೇಡ, ನನಗಾಗೋದಿಲ್ಲ ಅಂತ ಹೇಳ್ತಾನೆ ಅವನು. ಅದೇ ಬೇಡ, ಬಿಟ್ಬಿಡಿ, ನೀವು ಯಾರು ಕೇಳಿದವರು, ನಾನು ಕೇಳಿದ್ದಕ್ಕೆ ನಾನು ಹೇಳಿದೆ ಅಷ್ಟೇ ಅಂತ ಅವನು ಗುಲಾಮ. ಸರಿ, ಹೆಣ್ಣು ಒಂದು ಪಾಶ, ಒಂದು ಬಲೆ, ಒಂದು ಪಾಪ ಕೂಡ. ಹೆಣ್ಣು ಒಬ್ಬ ಯುವಕನ ಕತ್ತನ್ನು ಕೊಯ್ಯುವ ಹರಿತವಾದ ಕಬ್ಬಿಣ ಕತ್ತಿ ಅಂತ ಹೇಳ್ತಾನೆ ಯಜಮಾನ. ಅವನು ಪೆಸಿಸಮ್, ಅವನಿಗೆ ಇಷ್ಟನೇ ಇರೋದಿಲ್ಲ, ಮದುವೆ ಆಗಲಿ ಏನಾಗಲಿ ಜೀವನನೇ ಒಂದು ಬೇಸರ ಆಗಿರುತ್ತೆ ಅವನಿಗೆ. ಅವನಿಗೆ ಯಾರಿಗೆ ಯಜಮಾನನಿಗೆ. ಸೊ ಹೀಗೆ ಸಾಗತ್ತೆ ಅವ್ರದ ಇದು. ಅವಾಗ ಕೊನೆಯಲ್ಲಿ ಮರಣದ ಬಗ್ಗೆ ಮಾತಾಡ್ತಾರೆ. ಮರಣದ ಬಗ್ಗೆ ಮಾತಾಡುವಾಗ ಏನಾಗುತ್ತೆ, ಭಾಳ ಚೆನ್ನಾಗಿದೆ, ಅಪರೂಪವಾಗಿದೆ ಅಂತ ಹೇಳ್ತಾರೆ ಅವರು. ಸೊ ಗುಲಾಮ, ನನ್ನ ಮಾತು ಒಪ್ಪುತ್ತೀಯಾ ಅಂತ ಕೇಳ್ತಾರೆ. ಏನಪ್ಪ ಅಂತ ಕೇಳ್ತಾರೆ. ಈಗ ನೋಡಪ್ಪ, ಒಳ್ಳೆಯದು ಅಂದ್ರೆ ಏನು ಅಂತ ಕೇಳ್ತಾನೆ ಯಜಮಾನ. ಕೇಳಿದು ಪ್ರಶ್ನೆ, ಒಳ್ಳೆಯದು ಅಂದ್ರೆ ಏನು ಅಂತ ಕೇಳ್ತಾನೆ. ಸೊ ನನ್ನ ಕತ್ತನ್ನು ಮುರಿದು ನಿನ್ನನ್ನು ಕತ್ತು ನಿನ್ನ ಕತ್ತು ಮುರಿದು ನೀರಿಗೆ ಬೀಳುವುದೇ ಅದೇ ಒಳ್ಳೆಯದಾ ಅಂತ ಕೇಳ್ತಾನೆ. ಅದು ಅದು ಇದೆಲ್ಲ ಈ ಥರ ಪ್ರಶ್ನೆ ಕೇಳಿ ಯಜಮಾನ ಗುಲಾಮ್ ತಲೆಯೆಲ್ಲ ಬಿಸಿ ಮಾಡ್ತಾನೆ. ನೀ ಏನಪ್ಪ ಇವನು ಈ ಥರ, ಈಗ ನಾನು ಒಳ್ಳೆಯದು ಅಂದರೆ ಏನು ಅಂತ ಕೇಳುವಾಗ ನೀವು ನಾನು ಹೇಳ್ತೀನಿ ಕೇಳಿ ಅಂತ ಗುಲಾಮ ಉತ್ತರ ಕೊಡ್ತಾನೆ. ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾನೆ ಅಂತಂದರೆ, ನನ್ನ ಕತ್ತನ್ನು ಮುರಿದು ನಿನ್ನ ಕತ್ತನ್ನು ಮುರಿದು ನಾವು ಇಬ್ಬರು ನೀರಿನಲ್ಲಿ ಮುಳಿಯೋದು ಒಳ್ಳೆಯದಾ ಅಂತ ಕೇಳಿದಾಗ ಅವನು ಗುಲಾಮ ಹೇಳ್ತಾನೆ, ಹೌದು ಸ್ವಾಮಿ ಗುಂಡಣಿಗಳೇ, ಗುಲಾಮ ಬೇರೆ ಮಾತಿಲ್ಲ, ಈಗ ಹಾಗೆ ಮಾಡಿ ನೀವು ಮುರಿದು ಬಿಡಿ ಸತ್ತೋಗ್ಬಿಡಿ, ನಾನು ಸತ್ತೋಗ್ಬಿಡ್ತೀನಿ ಅಂತಂತಾನೆ ಅವನು. ಸೊ ಇದೆಲ್ಲ ಯಜಮಾನಿಗೆ ಒಳ್ಳೆ ಬೂಟಾಟಕ್ಕೆ ಡಂಬಾಚರವಾಗಿದ್ದು ಜಗವೆಲ್ಲ ಡ ಇದೆಲ್ಲೆಲ್ಲೂ ಒಣಪ್ರತಿಷ್ಠೆಗಳು ಮರಣವೇ ಮದ್ದು ಅನಿಸುತ್ತೆ ಅವಾಗ ಅವನಿಗೆ ಅವನಿಗೆ ಅದಕ್ಕೋಸ್ಕರ ಆತ ಪ್ರಶ್ನೆ ಕೇಳ್ತಾನೆ ಅವನು. ಸೊ ಗುಲಾಮ ಒಳ್ಳೇದು, ನಿಮ್ಮ ಸಾಯದರೆ ಸಾಯಿ, ಏನು ತೊಂದರೆ ಇಲ್ಲ ಅಂದರೆ, ಆದರೆ ಒಂದು ಬೇರೆ ಒಂದು ಉತ್ತರ ಕೊಟ್ಟಾಗ ಮಾತ್ರ ಅದು ಮನಸ್ಸಿಗೆ ತಾಡ ಅವನಿಗಿರ್ತಿತ್ತು. ಅದೇನು ಉತ್ತರ ಕೊಡ್ತಾನೆ ಅಂದರೆ, ಮುಗಿಲೆತ್ತರಕ್ಕೆ ಮುಟ್ಟಲು ಯಾರು ಅಷ್ಟು ಎತ್ತರವಾಗಿರ್ತಾರೆ, ಅಷ್ಟು ಎತ್ತರ ಯಾರೂ ಇರೋದಿಲ್ಲ. ಮುಗಿಲೆತ್ತಕ್ಕೆ ಮುಟ್ಟಬೇಕು ನಾವು, ಅಷ್ಟು ಎತ್ತರ ಯಾರೂ ಇರೋದಿಲ್ಲ. ಇಡೀ ವಿಶ್ವದ ಅಗಲಕ್ಕೆ ಹಬ್ಬಲು ಯಾರು ಅಗಲವಾಗಿರ್ತಾರೆ ಹೇಳಿ, ಅವನೇ ಪ್ರಶ್ನೆ ಆಗ್ತಾನೆ. ಅವಾಗ ಅವನಿಗೆ ಆ ಉತ್ತರ ಕೊಡೋಕ್ಕಾಗಲ್ಲ, ಒಂಥರ ಪರ್ಪ್ಲೆಕ್ಸ್ ಆಗ್ಬಿಡ್ತಾನೆ ಅವನು, ಗೊಂದಲ ಆಗ್ಬಿಡ್ತದೆ ಅವನಿಗೆ. ಸೊ ಈಗ ಮತ್ತೆ ಯಾರಿಗೆ ಮುಗಿಲತ್ತಕ್ಕೆ ಹೋಗೋದು, ಯಾರಿಗೆ ಇದು ಮಾಡೋದು, ಅದು ಆಗೋಲ್ಲ. ಅದು ಗುಲಾಮ್ ಗುಲಾಮನ್ ಕ್ವಶನ್ಗೆ ಇವನು ಆನ್ಸರ್ ಮಾಡೋಕ್ಕಾಗೋದಿಲ್ಲ, ಅದು ಸುಮ್ಮನೆ ಆಗ್ಬಿಡ್ತಾನೆ. ಇಲ್ಲ, ನಾನೊಂದು ಕೆಲಸ ಮಾಡ್ತೀನಿ, ಏ ಗುಲಾಮ, ನಿನ್ನ ಫಸ್ಟ್ ಕೊಲ್ತು ಬಿಡ್ತೀನಿ, ಮೊದಲು ನಿನ್ನ ಕೂತಾಕ್ಬಿಡ್ತೀನಿ, ಆಮೇಲೆ ನಾನು ಸಾಯ್ತೀನಿ ಅಂತ ಹೇಳ್ತಾನಂತೆ. ಸೊ ಗುಲಾಮ ಅವಾಗ ಉತ್ತರಿಸ್ತಾನಂತೆ, ನಾನು ಸತ್ತ ನಂತರ ಪ್ರಭುಗಳು ಇನ್ನು ಮೂರು ದಿನಗಳು ಬದುಕುವುದಾದರೂ ಹೇಗೆ ಸಾಧ್ಯ ಅಂತ ಕೇಳ್ತಾನಂತೆ. ಜೀವನದಲ್ಲಿ ಏನೇನೂ ಲಾಭವಾಗಿರುವಾಗ, ಯಾವುದೂ ಒಳ್ಳೆಯದಿಲ್ಲಿರುವಾಗ, ಎಲ್ಲವೂ ಒಣಪ್ರತಿಷ್ಠೆ ಇರುವಾಗ ಯಾವ ಲಾಭಕ್ಕಾಗಿ ಪ್ರಭುಗಳು ಗುಲಾಮ ಸತ್ತ ನಂತರ ಒಂದು ಕ್ಷಣ ಬದುಕಿರಬೇಕು ಅಂತಾನೆ. ಪೆಸಿಮಿಸಮ್, ಅವನಿಗೆ ಜೀವನ ಬೇಸರ ಆಗ್ಬಿಟ್ಟಿರ್ತದೆ, ಎಲ್ಲ ಬೇಸರ ಯಜಮಾನಿಗೆ, ಸತ್ತೋಗ್ಬಿಡೋಣ ಇಬ್ರು ಅಂತ ಹೇಳ್ತಾನೆ. ಸೊ ಸಾಯುವಾಗೇನು ಫಸ್ಟು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಅವನು, ನಿನ್ನ ಸಾಯಿಸ್ಬಿಟ್ಟ ಮೇಲೆ ನಾನು ಸಾಯಿಸ್ತೀನಿ. ಅವಾಗ ಗುಲಾಮ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾನೆ ಅಂದರೆ, ಜೀವನದಲ್ಲಿ ಏನೇನೂ ಲಾಭ ಇಲ್ಲ ಅಂತ ಹೇಳ್ತೀರಾ, ಬದುಕುವುದು ಇವಾಗ ಒಳ್ಳೆಯದಿಲ್ಲ ಅಂತ ಹೇಳ್ತೀರಾ, ಎಲ್ಲವೂ ಒಣ ಪ್ರತಿಷ್ಠೆ ಅಂತ ಹೇಳ್ತೀರಾ, ಯಾವ ಲಾಭಕ್ಕಾಗಿ ಪ್ರಭುಗಳು ಗುಲಾಮ ಸತ್ತ ಮೂರು ದಿವಸ ತನಕ ಬದುಕಿರಬೇಕು, ನೀವು ಒಟ್ಟಿಗೆ ಇಬ್ಬರು ಒಟ್ಟಿಗೆ ಸತ್ತೋಗೋಣ ಅಂತ. ಸೊ ಮರಣ ಹೊಂದುವುದು ಜೀವನೋತ್ಸವ ಕುಗ್ಗಿ ಜೀವನದ ಅರ್ಥ ಕಳೆದು ಹೋಗಿ ನಿರುತ್ಸಾಹ, ಜಿಗುಪ್ಸೆ, ಅಸಡ್ಡೆಗಳಿಗೆ ಒಳಗಾಗ ಒಳಗಾದವರಿಗೆ ರಾಮಬಾಣವೆಂಬ ಅರ್ಥ ಬರುವಂತಿದ್ದರೆ ಪ್ರಪಂಚದ ನಾಗರಿಕತೆ ಮುಂದುವರೆದು ಈಗಿನ ಸ್ಥಿತಿಯನ್ನು ತಲುಪುತ್ತಿರಲಿಲ್ಲ ಎಂಬುದು ಸರ್ವವಿದಿತ. ಸೊ ಇದು ಒಂದು ಪೆಸಿಮಿಸಮ್. ಮರಣ ಅಂತಂದರೆ ಯಾಯೋ ಈ ಜೀವನ ಒಂದು ಏನೂ ಉಪಯೋಗ ಇಲ್ಲ, ನಾವು ಸಾಯಬೇಕು ಅನ್ನೋ ಸ್ಥಿತಿ ಅನ್ನೋ ಸ್ಥಿತಿಗೆ ಇದನ್ನು ಉತ್ತರ ಕೊಡ್ತಿದ್ದೆ. ಏನು ಪ್ರಯೋಜನ ಸತ್ತರೆ, ಬದುಕಿದ್ದಾಗಲೂ ನಾವು ಜೀವನನ ಸಾರ್ಥ ಸಾರ್ಥಕ ಮಾಡ್ಕೋಬೇಕು ಅಂಥೇಳಿ. ಸೊ ಇದು ನಮ್ಮ ಸಾವಿತ್ರಿ ಕಥೆನಲ್ಲೂ ಬಂದ್ಬಿಡುತ್ತೆ ಅಲ್ವಾ, ಅದರಲ್ಲೂ ಒಂದು ಭಾಳ ಚೆನ್ನಾಗಿದೆ. ಸತ್ಯವಾನ್ ಸಾವಿತ್ರಿ ಕಥೆನಲ್ಲೂ ಅವನು ಮರಣನ, ಯಾರೂ ಮರಣ ಕೇಳೋದಿಲ್ಲ, ಬಯಸೋದಿಲ್ಲ ಅನ್ನೋದಕ್ಕೆ ಅದೊಂದು ಉದ್ದ ಕಥೆ ಇದೆ. ಇದು ತುಂಬಾ ಬೇಕಾದಷ್ಟು ಕಥೆಗಳು ಬರ್ತದೆ ಅದರೊಳಗೆ. ಬಟ್ ಈ ನಚಿಕೇತನ ಕಥೆ ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಅದು ಚೆನ್ನಾಗಿದೆ, ಇನ್ನೊಂದ್ಸಲ ಹೇಳಲಿಕ್ಕೆ ಇಷ್ಟಪಡ್ತದೆ.
ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ.
ಅದು ಏಕೆಂದರೆ ಅವನು ನಚಿಕೇತ ಯಮರಾಜ ಬಂದು ಕರ್ಕೊಂಡು ಹೋಗುವಾಗ ಅವನು ವರ ಕೇಳ್ತಾನಲ್ಲ, ಮೂರು ವರ ಕೇಳು ಅಂತ ಹೇಳ್ತಾನೆ. ಅದಕ್ಕೆ ವರ ಮೂರನೇ ವರನೇ ಪ್ರತಿಯೊಬ್ಬ ಮನುಷ್ಯನ ಮನಸ್ಸನ್ನು ಕಾಡುವ ವಿಷಯ ಆಗಿದೆ ಅಂತ ಹೇಳ್ತಾರೆ. ಏನಂತಂದರೆ ಮನುಷ್ಯ ಸತ್ತ ಮೇಲೆ ಆ ಸಂಶಯ ಇದೆ ಅಂತೆ. ಕೆಲವರು ಇದ್ದಾನೆ ಅಂತ ಹೇಳ್ತಾರೆ, ಕೆಲವರು ಇಲ್ಲ ಅಂತ ಹೇಳ್ತಾರೆ. ನಿನ್ನಿಂದ ಉಪದಿಷ್ಟನಾಗಿ ನಾನು ಇದನ್ನು ಕೇಳಬೇಕಂದ್ರೆ ನಿಮ್ಮ ವರಗಳಲ್ಲಿ ಇದೇ ಮೂರನೇದು ಅಂದ್ರೆ, ಮೂರನೇ ವರದಿಂದಲೇ ಆಧ್ಯಾತ್ಮಿಕ ವಿಷಯ ಪ್ರಾರಂಭವಾಗೋದು ಎನ್ನುತ್ತಾರೆ. ಸೊ ಯಾಕಂದರೆ ಅವನು ಕೇಳ್ತಾನೆ, ಮನುಷ್ಯ ಸತ್ತ ಮೇಲೆ ಯಮರಾಜನ ಕೇಳ್ತಾನೆ, ಮೂರನೇ ವರ ನನಗೆ ಬದುಕಿಸ್ಕೊಡು, ನಮ್ಮ ತಂದೆನ ಸಾಯಿಸ್ಬಿಟ್ನಲ್ಲ ನಮ್ಮ ತಂದೆ, ನಾನು ಬದುಕಿಸ್ಕೊಡು ಅಂತ ಹೇಳ್ತಾನಲ್ಲ. ಆವಾಗ ಯಮರಾಜ ಕೂಡ ತಬ್ಬಿಬ್ಬಾಗ್ತಾನಂತೆ. ಏನಪ್ಪ ಇದು ಯಾಕೆ ಇದು? ಯಮರಾಜ ಉತ್ತರ ಕೊಡ್ತಾನಲ್ಲ, ಅದನ್ನು ಓದೋಕ್ಕೆ ಇಷ್ಟಪಡ್ತೀನಿ. ಇದ್ರಲ್ಲಿ ಅವನು ಏನು ಉತ್ತರ ಕೊಡ್ತಾನೆ ಅಂದರೆ, ಕಠೋಪನಿಷತ್ನಲ್ಲಿ ಬರ್ತದೆ ಇದು ಈ ಕತೆ. ಅದ್ರಲ್ಲಿ ಉತ್ ಹೀಗಿದೆ ಅದು: ಶ್ರೇಯಸ್ಸು ಪ್ರೇಯಸ್ಸಿಗಿಂತ ಉತ್ತಮ, ಧೀಮಂತ ಬುದ್ಧಿವಂತ ಮನುಷ್ಯ ಶ್ರೇಯಸ್ಸನ್ನು ಆರಿಸಿಕೊಳ್ತಾನೆ. ಅವಿದ್ಯೆ ಮಧ್ಯದಲ್ಲಿ ಇದ್ದುಕೊಂಡು ಅವಿವೇಕಿಗಳು ತಾವೇ ಧೀರರು ಶೂರರು ಪಂಡಿತರು ಎಂದುಕೊಂಡು ಮೂಢರು ಹಣದ ಮೋಹದಿಂದ ಮೂಢರಾಗಿ ಬಾಳಿ ಮೃತ್ಯುವಶರಾಗುತ್ತಾರೆ. ಆದರೆ ಆತ್ಮಚಿಂತನೆ ಮಾಡಿ ಪರಮಾತ್ಮನ ಬಗ್ಗೆ ವಿಚಾರ ಮಾಡಿ ಅನನ್ಯವಾದ ಗುರುವಿನಿಂದ ಅದರ ಬಗ್ಗೆ ಯಾರು ಅರಿತುಕೊಳ್ಳುತ್ತಾರೋ ಅವರಿಗೆ ಆತ್ಮಜ್ಞಾನ ಪ್ರಾಪ್ತವಾಗ್ತದೆ. ಈ ಆತ್ಮಜ್ಞಾನ ತರ್ಕದಿಂದ ಪಡೆಯಲಾಗುವುದಿಲ್ಲ, ಆದರೆ ಗುರುವಿನಿಂದ ಪಡೆಯಬಹುದು. ಆತ್ಮನನ್ನು ನೋಡುವುದಕ್ಕಾಗುವುದಿಲ್ಲ, ಅದನ್ನು ವಿಷಯೀಕರಿಸುವುದಕ್ಕೂ ಆಗುವುದಿಲ್ಲ, ಆದರೆ ಅದನ್ನು ಬೇರೊಂದು ಬಗೆಯಲ್ಲಿ ಅನುಭವಿಸಬೇಕು. ಇದೇ ಸ್ವತಃ ಸಿದ್ಧವಾದ ವಸ್ತು. ಇವುಗಳ ಮೇಲೆಯೇ ನಮ್ಮ ಬುದ್ಧಿ, ಮನಸ್ಸು, ದೇಹ, ಇಂದ್ರಿಯ ಎಲ್ಲವೂ ನಿಂತಿರುವುದು. ಇಂದ್ರಿಯ ಅಥವಾ ಬುದ್ಧಿಯ ಮೂಲಕ ಅದನ್ನು ಅನುಗ್ರಹಿಸುವುದಕ್ಕೆ ಆಗುವುದಿಲ್ಲ ಅಂತ ಹೇಳ್ಬಿಡ್ತಾನೆ. ಸೊ ಈ ಅಶ್ವತ್ಥ ಮರಕ್ಕೆ ಆತ್ಮನ ಹೋಲಿಸ್ತಾರೆ. ಅದರ ನಿದರ್ಶನದಿಂದ ಯಮ ಸಂಸಾರವನ್ನು ವಿವರಿಸ್ತಾನೆ. ಅಶ್ವತ್ಥ ಮರದ ಬೇರು ಅನಂತ, ಅದು ಶುದ್ಧ ಬ್ರಹ್ಮ ಅಮೃತ ಎಂದು ಹೇಳಿ ಅದು ಎಂದೆಂದಿಗೂ ಅಸ್ತಿತ್ವದಲ್ಲಿರುವ ಶುದ್ಧ ಆತ್ಮ, ಅದಕ್ಕೆ ಹುಟ್ಟು ಸಾವಿಲ್ಲ. ಆದರೆ ಆ ಮರದ ಕೊಂಬೆ ಎಲೆಗಳು ಮಾತ್ರ ಶಾಶ್ವತವಲ್ಲ, ಹುಟ್ಟುತ್ತವೆ, ಕೆಳಗೆ ಬಿದ್ದು ಸಾಯ್ತವೆ. ಅದೇ ರೀತಿ ಜೀವರಾಶಿಗಳು ಹುಟ್ಟಿ ಜೀವಿಸಿ ಸಾಯ್ತವೆ. ಅಶ್ವತ್ಥ ಮರದ ದೇ ಬೇರುಗಳು ಹಾಗೆ ಆತ್ಮ ಚಿರಂಜೀವಿ, ಅದೇ ಬ್ರಹ್ಮ, ಅದೇ ಅಮೃತ ಎಂದು ಹೇಳಿ ಯಮ ನಚಿಕೇತನಿಗೆ ಆಧ್ಯಾತ್ಮ ತತ್ವ ಅರುಹುತ್ತಾನೆ. ಸೊ ಇದು ಕೊನೆಗೆ ಇದು ಯಾವ ಥರ ಬರುತ್ತೆ ಅಂತಂದರೆ, ಯಮಧರ್ಮದ್ದು ನಚಿಕೇತನಿಗೆ ಹೇಳೋ ಒಂದು ಕಥೆ ಇದೆಯಲ್ಲ, ಇದು ಇದು ಅಲ್ಟಿಮೇಟ್ ಆಗಿ ನಮ್ಮ ಆಧ್ಯಾತ್ಮ ಒಂದು ತತ್ವದಲ್ಲಿ ಬರೋದು. ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತ ಕಾಣಿಸುತ್ತೆ, ಇದನ್ನ ಮೇಲೆ ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಆದರೆ ಭಗವಂತನಲ್ಲಿ ಲೀನ ಆಗಬೇಕು ಅಂತ ನಾವೆಲ್ಲರೂ ಹೇಳ್ತೀವಲ್ಲ, ಅದು ಭಾಳ ಭಾಳ ಚೆನ್ನಾಗಿದೆ. ಅದು ನಮ್ಮ ಬರೀ ನಮ್ಮ ಗ್ರಂಥಗಳಲ್ಲಿ ಮಾತ್ರ ಕಾಣುತ್ತೆ ಅಂತ ನಾವು ತಿಳ್ಕೊಂಡಿರ್ಬೋದು. ಆದರೆ ಪರ್ಷಿಯನ್ ಕವಿ ಇದನ್ನು ನೋಡಿ, ಸೂಫೀಸ್ ಅಂತ ಇದನ್ನು ಜಲಾಲುದ್ದೀನ್ ರೂಮಿ ಅಂತ ಇದೆಲ್ಲ, ಅವನು ಕೂಡ ಇದೇ ಥರ ಹೇಳ್ತಾನೆ. ಪರ್ಷಿಯನ್ ಕವಿ ಅವನು, ಅವನು ಹಿಂದೂ ಧರ್ಮ ಇಲ್ಲೋ ಗೊತ್ತಿಲ್ಲ ಅವನಿಗೆ. ಆದರೆ ಆತ್ಮದೃಶ್ಯ ಬಂದಾಗ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂದರೆ, ಅವನೇನು ಹೇಳ್ತಾನೆ ಅಂದರೆ, ನಾನು ಖನಿಜವಾಗಿ ಸತ್ತೆ ಮತ್ತು ಸಸ್ಯನಾದೆ, ನಾನು ಖನಿಜವಾಗಿ ಸತ್ತೆ ಮತ್ತು ಸಸ್ಯನಾದೆ, ನಾನು ಸಸ್ಯನಾಗಿ ಸತ್ತೆ ಮತ್ತು ಪ್ರಾಣಿಯಾಗಿ ಹುಟ್ಟಿದೆ, ನಾನು ಪ್ರಾಣಿಯಾಗಿ ಸತ್ತೆ ಮತ್ತು ನಾನು ಮನುಷ್ಯನಾದೆ, ನಾನು ಏಕೆ ಹೆದರಲಿ? ಮರಣಕ್ಕೆ ಹೆದರೋದಿಲ್ಲ ಅನ್ನೋದಕ್ಕೆ ಇದೊಂದು ಭಾಳ. ನಾನು ಯಾಕೆ ಹೆದರಬೇಕು ಮರಣಕ್ಕೆ? ಯಾಕಂದರೆ ನಾನು ಖನಿಜವಾಗಿ ಹುಟ್ಟಿದ್ದು ಖನಿಜವಾಗಿ, ಆ ಸಸ್ಯನಾದೆ, ಸಸ್ಯ ಆದಮೇಲೆ ಸತ್ಬಿಟ್ಟು ಪ್ರಾಣಿಯಾದೆ, ಪ್ರಾಣಿಯಾಗಿ ಸತ್ತೆ ಮತ್ತು ಮನುಷ್ಯನಾದೆ, ನಾನೇಕಪ್ಪ ಹತ್ತಲು, ನಾನು ಸತ್ತು ಯಾವಾಗ ಕಡಿಮೆ ಆದೆ, ಆದರೂ ನಾನು ಪುನಃ ಮನುಷ್ಯನಾಗಿ ಸಾಯುವೆ, ಮೇಲೇಳುವೆ ಪುಣ್ಯ ದೇವದೂತರೊಂದಿಗೆ. ಆದರೆ ದೇವದೂತ ತತ್ವದಿಂದ ನಾನು ಮುಂದೆ ಸಾಗಬೇಕು, ದೇವರನ್ನು ಹೊರತುಪಡಿಸಿ ಎಲ್ಲವೂ ನಾಶವಾಗುತ್ತದೆ. ನಾನು ಯಾವಾಗ ನನ್ನ ದೇವದೂತತ್ವ ಆತ್ಮವನ್ನು ಬಲಿ ಕೊಡುತ್ತೇನೋ ಆಗ ಯಾವ ಮನಸ್ಸೂ ಯೋಚಿಸಿದಂತಾಗುತ್ತೆ. ನಾನು ಓ ಓ ನಾನು ಅಸ್ತಿತ್ವದಲ್ಲಿರಬಾರದು, ಯಾಕೆಂದರೆ ಅಸ್ತಿತ್ವದಲ್ಲೇ ಇದ್ದು ಘೋಷಿಸುತ್ತದೆ, ಅವನಲ್ಲಿಗೆ ನಾವು ಹಿಂತಿರುಗೋಣ. ಅಸ್ತಿತ್ವದಲ್ಲಿದ್ದಾಗಲೇ ಅದು ಹೇಳುತ್ತಂತೆ, ನಾವು ವಾಪಸ್ ಹೋಗೋಣ, ವಾಪಸ್ ಹೋಗೋಣ, ಆತ್ಮ ಎಲ್ಲಿದೆಯೋ ಅಲ್ಲಿ ಹೋಗೋಣ, ದೇವರು ಎಲ್ಲಿದೆಯೋ ಅಲ್ಲಿಗೆ ಹೋಗೋಣ ಅಂತ ಹೇಳ್ತದಂತೆ. ಸೊ ಇದೊಂದು ಭಾಳ ಚೆನ್ನಾಗಿದೆ. ಇದು ಕೂಡ ಪ್ರಾಚೀನ ಗ್ರೀಕರು ಕೂಡ ಇದು ಹೇಳ್ತಾರೆ, ಎಲ್ಲರಿಗೂ ಗೊತ್ತಿದೆ. ಪ್ಲೇಟೋ ಹೇಳ್ತಾನೆ, ಪ್ಲೇಟೋ ಗ್ರೀಕ್ ಸಿದ್ಧಾಂತ ಅವನೇನು ಹೇಳ್ತಾನೆ, ಉತ್ತಮ ಹೊಂದುವುದೇ ಜ್ಞಾನದ ಅಂತಿಮ ಗುರಿ ಮತ್ತು ನಿಜವಾದ ಬುದ್ಧಿವಂತಿಕೆ ಅಂತ ಹೇಳ್ತಾನೆ. ವಿವೇಕತನ ಪಡೆಯುವುದು ದೇಹದ ಸಂಕೋಚ ಆತ್ಮವನ್ನು ಬೇರ್ಪಡಿಸೋದೇ ಆಗಿದೆ ಅಂತ ಅವನು ಹೇಳ್ತಾನೆ. ಆತ್ಮ ಹೇಗೆ ಮತ್ತು ಚಿಪ್ಪಿಗೆ ಅಂಟುಕೊಂಡಿರುತ್ತಿದೆಯೋ ಹಾಗೆ ದೇಹಕ್ಕೆ ಅಂಟುಕೊಂಡಿರುತ್ತದೆ. ಮುತ್ತನ್ನು ಚಿಪ್ಪಿನಿಂದ ಬೇರ್ಪಡಿಸಿದ ಹಾಗೆ ಆತ್ಮವನ್ನು ದೇಹದಿಂದ ಬಿಡಿಸಬೇಕು ಅಂತ ಅವನು ಇನ್ನು ಅವನು ಇನ್ನೂ ಮುಂದೆ ಏನು ಹೇಳ್ತಾನೆ ಅಂದರೆ, to ri to retire from the body as far as circumstance of life allows it ಅಂತ, by torturing and punishing it ಅಂತ ಹೇಳ್ತಾನೆ. The whole life of philosopher should be a rehearsal of death ಅಂತ ಹೇಳ್ತಾನೆ. ಇದೊಂಥರ ಅದ್ಭುತವಾಗಿದೆ ಜೀವನ. ಸೊ ಸಾವು ಸತ್ಯ ದಿಟ ಎಂದು ಮನಗಂಡು ಅದಕ್ಕೆ ಹೆದರದೆ ಧೈರ್ಯದಿಂದ ಎದುರಿಸುವನೇ ನಿಜವಾದ ಸಿದ್ಧಾಂತಿ ಅಂತಾನೆ ಪ್ಲೇಟೋ. ಸೊ ಇದು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸಾಕ್ರಟಸ್ ಕೂಡ ಅದೇ ಥರ ಹೇಳ್ತಾನಲ್ವಾ, ಅವನು ಕೂಡ ಹಾಗೆ ಹೇಳ್ತಾನೆ. And we do we not believe it to be the separation of the soul from the body? Does not death mean that the body comes to exist by itself, separated from the soul, and that the soul exist by herself, separated from the body? What is death but that ಅಂತ ಹೇಳ್ತಾನೆ. ಇದು ವಿಚಿತ್ರ ಅಂದರೆ ತುಂಬ ವಿಚಿತ್ರ. ಲಕ್ಷ ಸಾವಿರಾರು ಮೈಲಿ ದೂರದಲ್ಲಿರೋದು ಗ್ರೀಸು. ಸಾವಿರಾರು ವರ್ಷಗಳ ಹಿಂದೆ ಅವರು ನಾವು ಬಿಲೀವ್ ಮಾಡ್ದಂಗೆ ಆಧ್ಯಾತ್ಮಿಕತೆ ಆತ್ಮ ಪರಮಾತ್ಮದ ಬಗ್ಗೆ ನಾವು ಹೆಂಗೆ ಇವಾಗ ಇಲ್ಲಿ ನಾವು ಹಿಂದೂಗಳು ಬಿಲೀವ್ ಮಾಡ್ತೀವೋ, ಹಾಗೆ ನಾವು ಒಪ್ಕೊಂಡಿದ್ದೀವೋ, ಅವರು ಆವಾಗಲೇ ಸಾಕ್ರಟಿಸ್, ಪ್ಲೇಟೋ ಅವರೆಲ್ಲ ಒಪ್ಕೊಂಡಿದ್ರು, ಅವರೆಲ್ಲ ಮಾಡಿದ್ರು. ಇಬ್ಬರು ಒಂದು ಒಬ್ರಿಗೊಬ್ರಿಗೂ ಯಾವ ಥರದ ಸಂಬಂಧನೂ ಇರಲಿಲ್ಲ, ಯಾವ ಥರ ಅಷ್ಟು ಇದಿತ್ತು, ದೂರ ಇತ್ತು. ಆದ್ರೂ ಮನುಷ್ಯನ ಜೀವ ಮನ್ ಅವರ ಮನಸ್ಸಿನಲ್ಲೂ ಅದೇ ಬಂತಲ್ಲ, ಇದು ಆತ್ಮ ಅಂತ ಒಂದಿದೆ, ಪರಮಾತ್ಮ ಒಂದಿದೆ, ನಾವು ಯಾವ ಥರ ಬಿಲೀವ್ ಮಾಡಿದ್ರು, ಅದು ಇದು ವಿಚಿತ್ರ ಅನಿಸುತ್ತೆ, ಇದು ವಿಚಿತ್ರ ಅನಿಸುತ್ತೆ, ಅದು ಹೇಗೆ ಅಂತ ಈವರೆಗೂ ಭಾಳ ಅದು ಅರ್ಥ ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ ಎಲ್ಲರಿಗೂ. ಸೊ ಅಮರತ್ವ ಅಥವಾ ಇಮ್ಮಾರ್ಟಾಲಿಟಿ ಇದ್ರ ಬಗ್ಗೆನೂ ಬೇಕಾದಷ್ಟು ಬರೆದಿದ್ದಾರೆ, ಬೇಕಾದಷ್ಟು ಇದೆ ಅದು. ಸೊ ಮರಣದ ಬಗ್ಗೆ ಈ ಥರ ಮಾತ್ರ ತುಂಬ ಇದೆ. ಮರಣದ ಬಗ್ಗೆ ಇದು ಇಲ್ಲಿ ಬಂದವರಿಗೆಲ್ಲ ಇದು ಗೊತ್ತೇ ಆಗ್ತದೆ, ನೋಡ್ಬೇಕಾಗ್ತದೆ. ಮಣಿಕರ್ಣಿಕಾ ಘಾಟಕ್ಕೆ ಬಂದಾಗ ಮರಣದ ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ.
ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ.
ಕೊನೆಯಲ್ಲಿ ನಾನು ಯಥಾ ಪ್ರಕಾರ ನಮ್ಮ ಪ್ರಸಿದ್ಧ ಕವಿ, ಪ್ರಸಿದ್ಧ ಸಿದ್ಧಾಂತಿ ಡಿ ವಿ ಜಿ ಅವ್ರ ಬಗ್ಗೆ ನಾನು ಮಾತಾಡಬೇಕು. ಗಿರಿಯೂರು ಅವರ ಕಗ್ಗದ ಬಗ್ಗೆ ಹೇಳಿಬಿಟ್ಟು ನಾನು ಮುಗಿಸ್ತೀನಿ. ಅವರು ಡಿ ವಿ ಜಿ ಅವರು ಈ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಮೋಕ್ಷದಾಸೆಯೊಳ ಮಾತ್ಯಾತುರತೆ ಯೊಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚಲಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತ್ತ ಸಿದ್ಧ ಮಂಕು ತಿಮ್ಮ. ಅಂದರೆ ಈ ಪಕ್ಷತೆಯೇ ಮೋಕ್ಷ ಅಂತಾರವರು. ಆದರೆ ಅದಕ್ಕೆ ಆತುರ ಪಡಬಾರ್ದು. ಮೋಕ್ಷ ಚಿಂತೆ ಒಳ್ಳೆಯದಾದರೆ ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಧರ್ಮ ಚಿಂತೆ ಮೊದಲನೆಯದು ಒಳ್ಳೆಯದು. ಧರ್ಮವಿಲ್ಲದೆ ಮೋಕ್ಷವಿಲ್ಲ. ವಿಚಾರ ಮಾಡಿ ನೋಡಿದರೆ ಮೋಕ್ಷಕ್ಕಾಗಿ ತಲ್ಲಣಿಸಬೇಕಾದದ್ದೇ ಇಲ್ಲ. ಧರ್ಮವಿದ್ದ ಕಡೆ ಮೋಕ್ಷ ತಾನಾಗಿ ಒಂದು ಗುಡಿ ಬರುತ್ತದೆ. ಹಗಲು ದುಡಿದು ಮಾಡಬೇಕಾದ್ದನ್ನು ಯಥಾಶಕ್ತಿ ಮಾಡಿ ಆರೋಗ್ಯ ವಿಧಿಯಂತೆ ಬಾಳಿದವರು ರಾತ್ರಿ ನಿದ್ದೆಗಾಗಿ ಗುಳಿಗೆ ಸೇವಿಸಬೇಕಾದಿಲ್ಲ, ನಿದ್ರೆ ತಾನಾಗೇ ಬರುತ್ತದೆ. ವಿವೇಕ ಜಾಗರೂಕತೆಗಳಿಂದ ತಾಳ್ಮೆಯಿಂದ ಧರ್ಮ ಸೇವೆ ಮಾಡಿದವನಿಗೆ ಮೋಕ್ಷ ಸ್ವತಃ ಸಿದ್ಧವಾಗಿ ಬರುತ್ತದೆ ಅಂತ ನಮ್ಮ ಡಿ ವಿ ಜಿಯವರು ಹೇಳಿಬಿಟ್ಟಿದ್ದಾರೆ. ಸೊ ಡಿ ವಿ ಜಿಯವ್ರದ್ದು ಹೇಳಿದ ಮೇಲೆ ಇನ್ನೇನು ಬೇಕಾದರೆ ಇನ್ನೇನು ನಾವು ಹೇಳದೆ ಬೇಗ ಬೇರೆ ಮುಂದೆ ಮಾತೇ ಆಡಬೇಡ, ಅಷ್ಟು ಚೆನ್ನಾಗಿ ಹೇಳಿದಾರೆ ಅವರು. ಆದರೆ ಪ್ರಸಿದ್ಧ ಉಪನಿಷತ್ ಮಂತ್ರಗಳಲ್ಲಿ ಆಧ್ಯಾತ್ಮಿಕ ಯೋಗದ ಬಗ್ಗೆ ವಿಸ್ತಾರವಾಗಿ ಉದಾಹರಣಾಯುಕ್ತವಾಗಿ ನೀಡಿರುವುದನ್ನು ನಾವು ಕಾಣ್ಬೋದು. ಆದರೆ ಕಠೋಪನಿಷತ್ತು ನಮ್ಮನ್ನು ಎಚ್ಚರಿಸಿಕೊಳ್ಳುತ್ತದೆ. ಇದು ಹೀಗೆ ಹೇಳ್ತದೆ, ಹಿಂದೆನೇ ಇದು ಹೇಳಿದ್ದೀನಿ. ಅದೇನು ಹೇಳ್ತದೆ ಅಂದರೆ, ಉತ್ತಿಷ್ಠತಾ ಜಾಗೃತ ಪ್ರಾಪ್ಯವರಾನ್ ನಿಬೋಧಕ ಕ್ಷುರಸ್ಯ ಧಾರಾ ನಿಶಿತ ದುರ ದುರತ್ಯಮ ದುರತ್ಯಯ ದುರ್ಗಂ ಪತಸ್ತತ್ ಕವಯೋ ವದಂತಿ. ಅಂದ್ರೆ ಏನರ್ಥ? ಏಳಿ, ಜಾಗೃತರಾಗಿ, ಶ್ರೇಷ್ಠರಾದ ಗುರುಗಳನ್ನು ಹೊಂದಕ್ಕೂ ತಿಳಿದುಕೊಳ್ಳಿ. ದಾಟಲು ಕಷ್ಟವಾಗಿರುವ ಹರಿತವಾದ ಕತ್ತಿಯ ಅಗಲಿನಂತೆ ಈ ಮಾರ್ಗ ದುರ್ಗಮವೆಂದು ಜ್ಞಾನಿಗಳು ಹೇಳುತ್ತಾರೆ. ಸೊ ಈ ಕಾಶಿಯ ಮಣಿಕರ್ಣಿಕಾ ಘಾಟ್ನ ಸ್ಮಶಾನದಲ್ಲಿ ಸುಡುತ್ತಿರುವ ಶವಗಳನ್ನು ನೋಡುವ ನಮಗೆ ಈ ಉಪನಿಷತ್ತಿನ ಮಂತ್ರ ಪಠಿಸುವಂತವಾಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಗುಣಾತೀತಮಾನಂ ಚಿದಾನಂದರೂಪಂ ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ.
ಈ ಮಂತ್ರ ಇದೆ, ಅದು ಯಾವಾಗ ಇದನ್ನು ಹೇಳ್ತಾರೆ, ಅದೇನು ಹೇಳ್ತಾರೆ ಅಂದರೆ, ವಾಯುರ ನಿಲಮರ್ಮೃತ ಮತೇಧಂ ಭಸ್ಮಾಂತಂ ಶರೀರಂ ಓಂ ಕೃತೋ ಸ್ಮರಂ ಕೃತಂ ಸ್ಮರ ಕೃತೋ ಸ್ಮರ ಕೃತಂ ಸ್ಮರ. ನನ್ನ ಪ್ರಾಣ ಸರ್ವವ್ಯಾಪಿಯಾದ ಅಮೃತಾತ್ಮವನ್ನು ಸೇರಲಿ, ಈ ದೇಹ ಬೂದಿಯಾಗಲಿ. ಓಂ ಮನಸ್ಸೇ ಸ್ಮರಿಸು, ಮಾಡಿರುವುದನ್ನು ಸ್ಮರಿಸು. ಓಂ ಮನಸ್ಸೇ ಸ್ಮರಿಸು, ಮಾಡಿರುವುದನ್ನು ಸ್ಮರಿಸು. ಎಲ್ಲರಿಗೂ ನಮಸ್ಕಾರ.